ಪಶ್ಚಿಮದಲ್ಲಿ ಅಬ್ಬರಿಸುವ ಅರಬ್ಬಿ ಸಮುದ್ರ, ಪೂರ್ವದಲ್ಲಿ ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಗಳ ಸಾಲು ಸಾಲು, ಅದರ ನಡುವಿನ ಪರಶುರಾಮ ಸೃಷ್ಟಿಯ ಈ ಪುಣ್ಯನೆಲ ಅದೆಷ್ಟೋ ಪುಣ್ಯಕ್ಷೇತ್ರಗಳ ಮೂಲಕ ಜಗತ್ಪ್ರಸಿದ್ಧಿಯನ್ನ ಕಂಡಿದೆ. ಅಂತಹ ಭಕ್ತಿ ಶಕ್ತಿಯ ಕ್ಷೇತ್ರಗಳಲ್ಲಿ ಒಂದು ಕೊಳ್ಕೆರೆ. ಎತ್ತ ನೋಡಿದ್ರೂ ಕಣ್ಮನಸ್ಸನ್ನ ತನ್ಮಯಗೊಳಿಸುವ ಹಸಿರ ಐಸಿರಿಯ ನಡುವೆ ಸತ್ಯಧರ್ಮದ ಶಕ್ತಿಯಲ್ಲಿ ನಿಂತಿರುವ ಕೊಳ್ಕೆರೆ ಮನೆ. ಈ ಕೊಳ್ಕೆರೆ ಮನೆತನದ ಹಿಂದಿದೆ ಒಂದು ರೋಮಾಂಚನಗೊಳಿಸುವ ಸತ್ಯಕಥೆ. ಕೊಳ್ಕೆರೆ ಮನೆತನದವರು ಮೂಲತಃ ಗೋವಾದವರು. ಸುಮಾರು 500 ವರ್ಷಗಳ ಹಿಂದೆ ಗೋವಾದಿಂದ ಪ್ರಭು, ಶಣೈ, ಕಿಣಿ, ಪೈ ಮತ್ತು ಸಾರಸ್ವತ ಶಣೈ ಎನ್ನುವ 5 ಮನೆತನದವರು ಬಂದು ನರಹರಿ ಬೆಟ್ಟದ ತಪ್ಪಲಿನ ಪ್ರದೇಶಗಳಲ್ಲಿ ವಾಸವಿದ್ದರು. ವ್ಯಾಪಾರ ಅವರ ಜೀವನಾಧಾರವಾಗಿತ್ತು. ಆ ದಿನಗಳಲ್ಲೇ ಉಳ್ಳಾಲ್ತಿಯ ಜನ್ಮಸ್ಥಳವಾದ ಕೊಳ್ಕೆರೆಯಲ್ಲೇ ಅಧಿಕಾರ ನಡೆಸುತ್ತಿದ್ದ ಬಳ್ಳಾಲರ ಅನಾಚಾರಗಳಿಂದ ಕ್ರೋಧಗೊಂಡ ಕಲ್ಲುರ್ಟಿ 7 ಜನ ಬಳ್ಳಾಲರ ಸಂಹಾರವನ್ನ ಮಾಡ್ತಾಳೆ. ತನ್ನ ಮಕ್ಕಳನ್ನು ಕಳೆದುಕೊಂಡ ಬಳ್ಳಾಲರ ತಾಯಿ ಕೃಷ್ಣಕೋಡಿಯಲ್ಲಿ ವಾಸವಿದ್ದ ಪ್ರಭು ಕುಟುಂಬಕ್ಕೆ ಕೊಳ್ಕೆರೆ ಮನೆಯ ಉಸ್ತುವಾರಿಯನ್ನು ವಹಿಸಿಕೊಡುತ್ತಾರೆ. ಕೃಷ್ಣಕೋಡಿಯಿಂದ ಕೊಳ್ಕೆರೆ ಮನೆಗೆ ಬಂದ ಪ್ರಭು ಕುಟುಂಬ ತಮ್ಮೊಂದಿಗೆ ಉಗ್ರ ನರಸಿಂಹ, ಜ್ವಾಲಾ ನರಸಿಂಹ, ಲಕ್ಷ್ಮೀ ನರಸಿಂಹ, ಭೂವರಾಹ, ವಾಸುದೇವ, ಸಾಲಿಗ್ರಾಮ, ವೆಂಕಟರಮಣ ದೇವರುಗಳನ್ನ ಕೊಳ್ಕೆರೆ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ನವರಾತ್ರಿಯ ಆ ಒಂದು ದಿನ ದೇವಿ ಮಹಾತ್ಮೆಯ ಪಾರಾಯಣವನ್ನ ಮಾಡಿ ಮಲಗಿದ್ದ ಕೊಳ್ಕೆರೆ ಮನೆತನದ ಹಿರಿಯರಾಗಿದ್ದ ಅನಂತ ಪ್ರಭುಗಳ ಕನಸಿನಲ್ಲಿ ಧೂಮ್ರಾಸುರನನ್ನ ಕೊಂದ ಧೂಮಾವತಿಯು ಪ್ರತ್ಯಕ್ಷವಾಗಿ ನನಗೆ ಸ್ಥಾನಮಾನ ನೀಡುವಂತೆ ಕೇಳುತ್ತಾರೆ. ಆಗ ನಾನು ಸ್ಥಾನಮಾನವನ್ನ ಕೊಟ್ಟರೆ ನನಗೆ ಏನು ಪ್ರತಿಫಲ ಅನ್ನುವ ಅನಂತ ಪ್ರಭುಗಳ ಪ್ರಶ್ನೆಗೆ ಸಾಕ್ಷಾತ್ ಧೂಮಾವತಿಯು ಸೂರ್ಯಚಂದ್ರಾದಿ ಕಾಲದವರೆಗೆ ನಿನ್ನ ಸಂತಾನ ಅಳಿಯದಂತೆ ನಾನು ನೋಡಿಕೊಳ್ಳುತ್ತೇನೆ ಅನ್ನುವ ಮಾತನ್ನ ಹೇಳುತ್ತಾಳೆ. ತಕ್ಷಣದಲ್ಲೇ ಪ್ರಭುಗಳು ತಾವು ಮಲಗಿದ್ದ ಮಂಚದ ಮೇಲೆ ಒಂದು ನಾಣ್ಯವನ್ನ ಇಟ್ಟು ಆ ದೈವವನ್ನ ನಂಬುತ್ತಾರೆ. ಇದರಿಂದ ಗೌಡ ಸಾರಸ್ವತ ಬ್ರಾಹ್ಮಣರ ಪರಂಪರೆಯಲ್ಲಿ ದೈವಾರಾಧನೆ ಮಾಡುವ ಪ್ರಪ್ರಥಮ ಕುಟುಂಬವಾಗಿ ಕೊಳ್ಕೆರೆ ಮನೆತನದ ಕುಟುಂಬ ಇತಿಹಾಸದ ಪುಟಗಳಲ್ಲಿ ದಾಖಲಾಗುತ್ತದೆ. ಅಲ್ಲಿಂದ ಆರಂಭವನ್ನ ಕಂಡ ಈ ದೈವಾರಾಧನೆಯ ಪರಂಪರೆ ಇಂದಿನವರೆಗೆ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ಧೂಮಾವತಿಗೆ ನವರಾತ್ರಿ ಉತ್ಸವ, ಮಹಿಷಾಸುರ ಮರ್ದಿನಿ ಎಂದು ಮಹಿಷೇಖರ ಕಟ್ಟೆಯ ನೇಮ, ಚಂಡಮುಂಡರ ಸಂಹಾರವನ್ನ ಮಾಡಿದ ಆ ತಾಯಿಗೆ ಚೆಂಡು ಹಾಕಿ ಒಲಸಾರಿ ನೇಮ, ಧರ್ಮದೇವತೆ ಎಂದು ಧರ್ಮನೇಮ, ಹೀಗೆ ಹಲವಾರು ಧಾರ್ಮಿಕ ಉತ್ಸವಗಳ ಮೂಲಕ ಆ ದೇವಿಯನ್ನ ಆರಾಧಿಸಿಕೊಂಡು ಬರುತ್ತಿದ್ದಾರೆ. ಗೌಡ ಸಾರಸ್ವತ ಬ್ರಾಹ್ಮಣರ ಪಂಚಪರ್ವಗಳು, ನಾಗಾರಾಧನೆ ಎಲ್ಲ ಆಚರಣೆಗಳು ಅನಾದಿ ಕಾಲದಿಂದ ನಡೆದುಕೊಂಡು ಬರುತ್ತಿದೆ. ಇತಿಹಾಸದ ಪರಂಪರೆಯನ್ನ ಹೊಂದಿರುವ ಕೊಳ್ಕೆರೆ ಮನೆಯ ಧರ್ಮ ಸಾನ್ನಿಧ್ಯದಲ್ಲಿ ಶತಚಂಡಿಕಾ ಯಾಗ ಯಶಸ್ವಿಯಾಗಿ ನಡೆದಿದೆ. ವೇದಮೂರ್ತಿಗಳಾದ ಪೂಜ್ಯ ಶ್ರೀ ಸುಧೀರ್ ಭಟ್ ಅವರಿಗೆ ದೇವಿಯ ಪ್ರೇರಣೆಯಾಗಿ ಆ ಮೂಲಕ ಶತಚಂಡಿಕಾ ಯಾಗದ ಕನಸು ನನಸಾಗಿದೆ. ಈ ಶತಚಂಡಿಕಾ ಯಾಗ ಪಂಡಿತ್ ಕಾಶಿನಾಥ್ ಆಚಾರ್ಯರ ಮಾರ್ಗದರ್ಶನ ಹಾಗೂ ನೇತೃತ್ವದಲ್ಲಿ ಸಕಲ ವೈದಿಕರ ಸಹಯೋಗದಲ್ಲಿ ನಡೆದಿದೆ. ಆ ತಾಯಿಯ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ ಅನ್ನುವುದು ಕೊಳ್ಕೆರೆ ಮನೆಯವರ ಆಶಯ.
यदुचितमत्र भवत्युरनीकुरुतादुरुतापमपाकुरुते। जय जय हे महिषासुरमर्दिनि रम्यकपर्दिनि शैलसुते। स्थितिमितस्थिमितस्तु समाधिना नियमतो यमितोऽनुदिनं पठेत्। परमया रमया स तु सेव्यते। परिजनोऽपि जनोऽपि च तं भवेत्।